ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮುಳುಗಿ ಮೂವರು ಯುವಕರ ಸಾವು. ಈ ಘಟನೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕಳಸವಳ್ಳಿ ಬಳಿ ನಡೆದಿದೆ. ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮುಳುಗಿದ ಪರಿಣಾಮ ಮೂವರು ಯುವಕರು ನೀರು ಪಾಲಾಗಿದ್ದಾರೆ. ತುಳಸಿ ಪೂಜೆ ದಿನವೇ ಘೋರ ಘಟನೆ ಸಂಭವಿಸಿದೆ. ಹೊಳೆ ಊಟಕ್ಕೆ ಶರಾವತಿ ಹಿನ್ನೀರಿನಲ್ಲಿ ತೆಪ್ಪದಲ್ಲಿ ತೆರಳಿದ್ದಂತಹ ಐವರು ಯುವಕರು ತೆಪ್ಪ ಸಮತೋಲನ ಕಳೆದುಕೊಂಡು ಮಗುಚಿ ಬಿದ್ದಿದೆ. ಈಜು ಬರುತ್ತಿದ್ದಂತಹ ವಿನಯ್ ಮತ್ತು ಯಶವಂತ್ ಎಂಬುವವರು ದಡವನ್ನು ಸೇರಿದ್ದಾರೆ. ಈ ದುರಂತದಲ್ಲಿ ಈಜು ಬಾರದೆ ಇದ್ದಂತಹ ಸಿಗಂದೂರಿನ ಚೇತನ್ ಜೈನ್ ಸುಮಾರು ಇಪ್ಪತ್ತೆಂಟು ವರ್ಷ, ಹುಲಿದೇವರಬನದ ಸಂದೀಪ್ ಮೂವತ್ತು ವರ್ಷ ಹಾಗೂ ರಾಜು ಗಿನಿವಾರ ಇಪ್ಪತ್ತೆಂಟು ವರ್ಷ ನೀರಲ್ಲಿ ಮುಳುಗಿ ಸಾವನ್ನಪ್ಪಿರುವುದಾಗಿ ತಿಳಿದು ಬಂದಿದೆ. ಇಂದು ಮಧ್ಯಾಹ್ನ ಹೊಳೆ ಊಟಕ್ಕೆ ಕಳಸವಳ್ಳಿ ಬಳಿಯ ಶರಾವತಿ ಹಿನ್ನೀರಿನಲ್ಲಿ ತೆಪ್ಪದಲ್ಲಿ ಐದು ಜನ ಯುವಕರು ತೆರಳಿದ್ದರು. ತೆಪ್ಪ ಸಮತೋಲನ ಕಳೆದುಕೊಂಡು ಮಗುಚಿ ಬಿದ್ದಿದೆ. ಈ ವಿಷಯ ತಿಳಿದು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸರು ತೆರಳಿ ಮೂವರು ಯುವಕರ ಮೃತದೇಹ ಪತ್ತೆ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಇನ್ನು ಮೃತದೇಹಗಳು ಪತ್ತೆಯಾಗದ ಕಾರಣ ಕಾರ್ಯಾಚರಣೆ ಮುಂದುವರೆದಿದೆ. ವರದಿ ಓಂಕಾರ್ ತಾಳಗುಪ್ಪ.